ಆಯೋಜಿಸಿರ್ತಕ್ಕಂಥ ಕಲಾ ನಾಟಕ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಾಯಕರು ಕಡನಲ್ಲಿ ನಾಗರಾಜಣ್ಣವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಸಾಮೇಗೌಡನ್ನವರೇ, ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನವರೇ, ಅಶೋಕ್ ಅವರೇ, ಶಂಕರಣ್ಣವರೇ, ಸದಾಶಿವಣ್ಣವರೇ, ಚಲಪತಿ ಅಣ್ಣವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತ ಗಣಪತಿ ಅಣ್ಣವರೇ, ಇನ್ನು ಸುಮಾರು ಜನ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ಕಲಾ ತಂಡದ ಅಭಿಮಾನಿಗಳೇ, ವಾದ್ಯಗೋಷ್ಠಿಯವರೇ, ಇಷ್ಟೊತ್ತು ನಮ್ಮ ನಾಯಕರು ಹೇಳ್ದಂಗೆ ನಾಟಕ ಅನ್ನೋದು ಈ ಹಿಂದೆ ಬಹಳ ಎಷ್ಟೇ ನಮ್ಗೆ ಕೆಲಸ ಕಾರ್ಯ ಇದ್ರು ಕೂಲಿ ಮಾಡ್ಕೊಂಡು ಬಂದು ನೈಟ್ ಎಲ್ಲ ನಾಟಕ ನೋಡ್ತಾ ಇದ್ರು ಜನರು ಕೂಡ. ಇದು ನಮಗ್ ಪಾಠ ಕಲಿಸ್ತು. ಯಾವಾಗ ಅಂತಂದ್ರೆ ಕರೋನಾ ಟೈಮಲ್ಲಿ. ಕರೋನಾ ಟೈಮಲ್ಲಿ ಎಲ್ಲೇ ಇದ್ರು, ಎಷ್ಟೇ ಸೌಕರ್ಯರಾಗಿದ್ರು ಅವ್ರವ್ರ ಊರಿಗೆ ಬಂದು ಅವ್ರವ್ರ ಸೇಫ್ಟಿ ನೋಡ್ಕೊಂಡು, ಇನ್ನೇನ್ ಸ್ವಲ್ಪ ದಿವಸ ಕರೋನಾ ಇದ್ದಿದ್ರೆ ಆಚೆ ಕಡೆ ಹೋಗಿ ಹೊಲದಲ್ಲಿ ನಾವು ಜೀವನ ನಡೆಸುವ ಪರಿಸ್ಥಿತಿ ಬಂದಿತ್ತು. ಯಾಕೆಂತಂದ್ರೆ ಅವಾಗ ಅನಿಸ್ತು ನಮ್ಮ ಪಕ್ಕದವ್ನು ಚೆನ್ನಾಗಿರ್ಬೇಕು ಅಂತ. ಆ ಸಮಯದಲ್ಲಿ ಮಾತ್ರ ನಮ್ಗೆ ಅನಿಸ್ತು ನಮ್ಮ ಪಕ್ಕದ ಮನೆಯವನು ಚೆನ್ನಾಗಿರ್ಬೇಕು ಅಂತ. ಮಿಕ್ಕಿದ ಸಮಯದಲ್ಲೆಲ್ಲ ನಮ್ಮ ಪಕ್ಕದ ಮನೆಯವನು ಹಾಳಾಗೋಗ್ಲಿ ಅನ್ನೋ ಆ ಸಂದರ್ಭದಲ್ಲಿ ಕರೋನಾದಲ್ಲಿ ನಾವು ತಿಳ್ಕೊಂಡ್ವಿ. ಯಾಕಂತಂದ್ರೆ ಹಳೆ ಪದ್ಧತಿಗಳೆಲ್ಲ ಮನೆ ಊರುಗಳಲ್ಲಿ ಬಂದು ನಾವು ಶುರು ಮಾಡ್ಕೊಂಡು ಈ ಕಲಾವಿದರಲ್ಲೆಲ್ಲ ಈಗ ಯಾವ್ದ್ರಿಂದ ಬಂದಿರ್ತಾರೆ ಅಂದ್ಕೊಂಡಿದ್ದೀರಾ? ಇದೇ ನಾಟಕಗಳಿಂದಾನೇ ಶುರುವಾಗಿ ಈಗ ದೊಡ್ಡ ದೊಡ್ಡ ಸಿನಿಮಾ ಫೀಲ್ಡ್ ಅಲ್ಲಿ ಬಂದಿರೋರೆಲ್ಲರೂ ಕೂಡ ಈ ನಾಟಕಗಳಿಂದ ಶುರುವಾಗಿ ಬಂದಿರೋರೇ. ನಮ್ಮ ರಾಜ್ಕುಮಾರ್ ಅವ್ರು ಇರ್ಬೋದು, NTR ಅವ್ರು ಇರ್ಬೋದು, ನಾಗೇಶ್ವರ ರಾವ್ ಇರ್ಬೋದು, ಇವರೆಲ್ಲರೂ ಕೂಡ ಈ ನಾಟಕ ರಂಗದಲ್ಲಿ ಅವರ ಕಲೆಯನ್ನು ತೋರಿಸುತ್ತಾ ಆ ಕಲೆಯಿಂದನೇ ಸಿನಿಮಾ ಫೀಲ್ಡ್ ಬಂದು ಸಿನಿಮಾ ಕೂಡ ಈ ನಾಟಕದಿಂದನೇ ಉದ್ಭವವಾಗಿರ್ತಕ್ಕಂಥದ್ದು. ಈ ಸಿನಿಮಾ, ಈ ಸೀರಿಯಲ್ಸ್ ಇವೆಲ್ಲ ಕೂಡ ಬಂದಿರೋದು. ಅಂದ್ರೆ ನಾಟಕದಲ್ಲಿ, ನಾಟಕ ಅಂತಂದ್ರೆ ತುಂಬಾ ಜನರು ನೋಡಿ, ಈಗ ಇಷ್ಟೊತ್ತು ಎರಡು ಭಾಷಣ ಮಾಡ್ತಾ ಇದ್ರೆ ಸಾಕು, ಆರ್ಕೆಸ್ಟ್ರಾ ಹಾಕಿದ್ರೆ ಎರಡು ಭಾಷಣ ಹಾಕ್ತಾ ಇದ್ರೆ ಯುವಕರೆಲ್ಲರೂ ಕೂಡ ಏ ಸಾಕು ಸಾಕು ಭಾಷಣಗಳು ಅಂತ ಇದ್ರು. ಎಷ್ಟೇ ಇದ್ರು ಕೂಡ ಹಿರಿಯರೆಲ್ಲರೂ ಕೂಡ ಬಂದಿರೋ ದೊಡ್ಡವರು ಮಾತಾಡ್ತಾ ಇದ್ರೆ ನಿಶ್ಶಬ್ದವಾಗಿ ಈ ಪ್ರೋಗ್ರಾಮ್ ಅನ್ನು ನೋಡ್ತಾ ಕುಂತಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅದೇ ತರ ಈ ನಾಟಕ ರಂಗವನ್ನು ನಮ್ಮನ್ನ ಕರೆಸಿ ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲಾ ತಂಡದವರಿಗೂ ಕೂಡ ನಾನು ನನ್ನ ನಮನಗಳನ್ನು ಹೇಳುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.